ಈಗ ತುಂಬ ಆಪ್ತರಾದ್ರಿಂದ ಸೊ ಎಷ್ಟು ಕಾಡ್ತಾ ಇದೆ ಆ ಥರ
ನಮ್ಗೆ ಅವ್ರು ಇಲ್ಲ ಅಂತಾನೆ ಅನ್ಸಲ್ಲ ರೀ, ಯಾವಾಗಲೂ ಜೊತೆಲೇ ಇದ್ದಾರೆ ಅನ್ಸುತ್ತೆ. ತುಂಬ ಖುಷಿಯಾದಾಗ ಅಥವಾ ಬೇಜಾರಾದಾಗ ಎರಡೂ ಸಮಯಗಳಲ್ಲಿ ನಾನು ಸ್ಮರಿಸ್ಕೊಳ್ಳೋದು ಅವರನ್ನೇ. ಅವ್ರು ಇದ್ದಿದ್ರೆ ಹೇಗೆ ಇರ್ತಾ ಇತ್ತು ಅಂತ. ಅಂದರೆ ಖುಷಿನ ಹಂಚ್ಕೊಳ್ಳೋದಾಗ್ಲಿ, ಆ ನೋವನ್ನು ಹಂಚ್ಕೊಳ್ಳೋದಾಗ್ಲಿ, ನಮ್ಮ ಬದುಕಲ್ಲಿ ಒಂಥರ ಫಾದರ್ ಫಿಗರ್ ಅಂತಾರೆ, ಆ ರೀತಿ ಇದ್ದಂಥವ್ರು. ಚಿತ್ರರಂಗಕ್ಕೆ ಅವರ ಕೊಡುಗೆ ಮತ್ತು ಅವರು ಕನ್ನಡದ ಸುಪುತ್ರ, ಅನೇಕ ದಶಕಗಳ ಕಾಲ ಕನ್ನಡಿಗರ ಮನಸ್ಸನ್ನು ಗೆದ್ದವರು. ಅವರ ಅಭಿನಯದ ಮೂಲಕ, ಅವರ ವ್ಯಕ್ತಿತ್ವದ ಮೂಲಕ ಬಹಳ ಹತ್ತಿರದಿಂದ ವ್ಯಕ್ತಿಯಾಗಿ ಕಂಡಿರೋದ್ರಿಂದ ಅವರ ಸೂಕ್ಷ್ಮತೆ, ಅವರ ಸ್ವಭಾವ, ಅವರು ಸ್ಪಂದಿಸ್ತಾ ಇದ್ದಂತಹ ರೀತಿ, ಬೇರೆಯವ್ರ ನೋವಿಗೆ, ಇದೆಲ್ಲವನ್ನು ನಾನು ಬಹಳ ಹತ್ತಿರದಿಂದ ನೋಡಿರೋದ್ರಿಂದ ಈಚೆಗೆ ನಡೆದದ್ದು ನಡಿಬಾರ್ದಾಗಿತ್ತು. ಅದು ಯಾರು ಎಚ್ಚರ ತಪ್ಪಿ ಹಾಗಾಯಿತು ನನಗೂ ಗೊತ್ತಿಲ್ಲ. ಅಂದರೆ ನಾವೆಲ್ಲರೂ ಒಂದು ರೀತಿಯ ಗೊಂದಲದಲ್ಲಿದ್ದೀವಿ. ಅನಿರುದ್ಧ ಅವರು ಈಗೇನೋ 17ನೇ ತಾರೀಕು ಅನ್ಸುತ್ತೆ, ಎಲ್ಲರೂ ಬರ್ಮಾಡಿಕೊಂಡು ಒಟ್ಟಿಗೆ ಕೂತು ಮಾತಾಡಿ ಬಗೆಹರಿಸೋಣ ಅಂತ ಹೇಳಿದ್ದಾರೆ. ಹಾಗಾಗಲಿ ಅಂತ ನಾನು ಆಶಿಸ್ತೀನಿ. ಅತಿ ಶೀಘ್ರದಲ್ಲಿ ಈಗೇನು ಆಗಿದೆಯೋ ನಷ್ಟ ನಮ್ಮೆಲ್ರಿಗೂ, ಅದನ್ನು ಭರಿಸೋ ಶಕ್ತಿನ ಭಗವಂತ ನಮಗೆ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಅಂದರೆ ನಾವೇ ತಾನೇ ಪ್ರಯತ್ನ ಪಟ್ಟು ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅನ್ನೋದನ್ನು ನಾವೇ ತಾನೇ ನೋಡಬೇಕು, ಚಿತ್ರರಂಗವಾಗಿ, ಕಲಾವಿದರಾಗಿ, ಅವರನ್ನು ಬಲ್ಲವರಾಗಿ.
ಎಲ್ಲೋ ಒಂದು ನಂಬಿಕೆ ಇತ್ತು, ಒಂದು 10 ಗುಂಟೆ ಜಾಗನಾದ್ರು ಬಿಟ್ಕೊಡ್ತಾರೆ ಅಂತ. ಬಟ್ ರಾತ್ರೋರಾತ್ರಿ ಆ ಥರ ನೆಲಸಮ ಮಾಡಿದ್ರು.
ತುಂಬ ಒಂಥರ ದಿಢೀರಂತ ಆಗಿದ್ದು ನನಗನ್ಸುತ್ತೆ. ಅವರು ಮನೆಯವ್ರಿಗೂ ಒಂಥರ ಹೀಗಾಗತ್ತೆ ಅನ್ನೋ ಒಂದು ಸಣ್ಣ ಅನುಮಾನ ಕೂಡ ಇರಲಿಲ್ಲ. ಇದ್ದಿದ್ರೆ ಪ್ರಾಯಶಃ ಅದನ್ನು ನಿಲ್ಲಿಸ್ಬೋದಾಗಿತ್ತು. ದಿಢೀರಂತ ನೋಡಿದ್ರೆ ಆ ಜಾಗ ಖಾಲಿ. ಏನು ಮಾಡಿದ್ರು, ಯಾರು ಮಾಡಿದ್ರು, ಅವ್ರಿಗೆ ಅವರು ನಮ್ಮೆಲ್ರಿಗೂ ಆಗಿರೋ ನೋವು ಅವ್ರಿಗೆ ಅರ್ಥ ಆಗಲಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಬಲ್ಲೆ ಈ ಸಮಯದಲ್ಲಿ.
ನಿಮ್ಮ ಆಶಯನೂ ಇದ್ದಾನೆ ಮೇಡಮ್, ಇಲ್ಲಿ ಇರಬೇಕು, ಇಲ್ಲೊಂದು ಪುಣ್ಯಸ್ಥಳ ಅಂತ.
ಅವ್ರಿಗೊಂದು ಸ್ಮಾರಕ, ಅವ್ರಿಗೆ ರಸ್ತೆಗೊಂದು ಸ್ಮಾರಕ, ಊರಿಗೊಂದು ಸ್ಮಾರಕ ಮಾಡ್ಬೇಕ್ರಿ. ಅಷ್ಟು ದೊಡ್ಡ ಕಲಾವಿದರು, ಆ ಥರದ ಸ್ಟಾರ್ ಎಲ್ಲ ಮತ್ತೆ ಜನಿಸೋಕೆ ಸಾಧ್ಯ ಇಲ್ಲ. ನ ಭೂತೋ ನ ಭವಿಷ್ಯತಿ ಅಂತಾರಲ್ಲ, ಆ ಥರದ ಎಲ್ಲ ಬಗೆಯಲ್ಲೂ ಅವರು, ಅವರ ಸೌಂದರ್ಯ, ಎಂಥ ಸ್ಫುರದ್ರೂಪಿ ಮತ್ತು ಅವರು ಅಭಿನಯಿಸಿದ ರೀತಿ, ನಾಗರಹಾವುಯಿಂದ ಆಪ್ತಮಿತ್ರವರೆಗೂ ಅವರು, ಅವರ ಇಡೀ ಪಯಣ, ಸಿನಿಮಾದ ಪಯಣ, ಇದೆಲ್ಲವೂ ಎಲ್ಲರಿಗೂ ಪ್ರೇರಣಾದಾಯಕ. ಇವತ್ತಿನ ಎಲ್ಲ ಕಲಾವಿದರಿಗೆ, ಎಲ್ಲ ಅನೇಕ ಜನ ಹೀರೋಗಳು, ದೊಡ್ಡ ದೊಡ್ಡ ಹೀರೋಗಳು ನಮ್ಮ ಮಧ್ಯೆ ಇದ್ದಾರೆ, ಅವರೆಲ್ರಿಗೂ ಅವ್ರ ಪ್ರೇರಣೆ ಆಗಿದ್ದವರು. ಮತ್ತೆ ತುಂಬ ಬೆಂತಟ್ಟಿ ಎಲ್ಲರನ್ನ ಪ್ರೋತ್ಸಾಹಿಸೋರು. ಅವರಿಗೆ ಹೀಗಾಗಬಾರ್ದು.
ಕಲಾವಿದರ ಕಡೆಯಿಂದ ಏನಾದ್ರು ಒತ್ತಡ ಹಾಕ್ತೀರಾ ಮೇಡಮ್, ಸರ್ಕಾರಕ್ಕಾಗಲಿ ಫಿಲ್ಮ್ ಚೇಂಬರ್ ಆಗಲಿ?
ಅದೇ ಈಗ ನಾನು ಶ್ರುತಿನೂ ಅದೇ ಮಾತಾಡ್ಕೋತಾ ಇದ್ವಿ, ನೋಡೋಣ. ಅವರು ಅನಿರುದ್ಧ ಅವ್ರ ಮನೆಯವರು ಈ ತೀರ್ಮಾನಗಳನ್ನ ತೆಗೆದುಕೋಬೇಕಲ್ವಾ, ಅಧಿಕೃತವಾಗಿ ಅವ್ರಿಗೆ ಅಧಿಕಾರ ಇರೋದು. ಹಾಗಾಗಿ ಅವ್ರು ಏನು ತೀರ್ಮಾನ ತೆಗೆದುಕೋತಾರೋ ಅದರ ಜೊತೆಯಲ್ಲಿ ನಾವೆಲ್ಲರೂ ಅವ್ರಿಗೆ ಜೊತೆಯಲ್ಲಿ ನಿಂತು ನಾವೆಲ್ಲರೂ ಸಹಕರಿಸ್ತೀವಿ.
ಮೇಡಮ್, ಸಂಡೇ ನೀವೆಲ್ಲ ಹೋಗ್ತೀರಾ ಏನಾದರೂ ಅವ್ರು ಕರೆದ್ರೆ ಅಂತ?
ಅವರು ಅದೇನೋ ಆಹ್ವಾನಿಸಿದಾರಲ್ಲ, ಇನ್ನು ಸರಿಯಾಗಿ ಅದು ವಿವರ ನನಗೂ ಗೊತ್ತಿಲ್ಲ.
ಓಕೆ.
ಅವ್ರು ಆಹ್ವಾನಿಸಿದ್ರೆ
Avinash ಸರ್ ಏನು ಹೇಳಿದ್ರು ಮ್ಯಾಮ್ ಈ ವಿಚಾರವಾಗಿ? ಯಾಕಂದ್ರೆ ನಿಮ್ಮ ಮದುವೆ ಮಾಡಿಸಿದ್ದೆ ವಿಷ್ಣು ಸರ್.
ಅವಿನಾಶ್ಗೆ ನಮ್ಮ ಮದುವೆ ಮಾಡಿಸಿದ್ದವರು. ಅವಿನಾಶ್ಗೆ ಅವರು ಒಂಥರ, ಅವರೆಲ್ಲ ಹೇಗೆ ಹೇಳೋದು, ದೇಹ ಬೇರೆ ಬೇರೆ ಅಷ್ಟೇ, ಮನಸ್ಸೆಲ್ಲ ಒಂದು ಅನ್ನೋ ರೀತಿಲಿ. ನಾನು ಹೇಳಿದ್ನಲ್ಲ, ನನಗೆ ಬೇಜಾರಾದಾಗಲೆಲ್ಲ ಅವ್ರು ಇದ್ದಿದ್ರೆ ನನಗೆ ಬೇಜಾರಾಗಕ್ಕೆ ಬಿಡ್ತಾ ಇರಲಿಲ್ಲ ಅಂತ ಅಂದ್ಕೊಳ್ಳುವಂತಹ ವ್ಯಕ್ತಿ. ನಮ್ಮೆಲ್ಲರ ಒಂದು ನಮ್ಮೆಲ್ರಿಗೂ ಅನ್ಸೋದು ಅದೇ, ಅಂದರೆ ಮನೆಯವ್ರು ಏನು ತೀರ್ಮಾನ ತೆಗೆದುಕೊತಾರೋ ಅದಕ್ಕೆ ತಕ್ಕ ಹಾಗೆ ನಾವೆಲ್ಲರೂ ಸಹಕರಿಸೋಣ. ಅವ್ರು ಕಟ್ಟಿದ ಸ್ನೇಹ ಲೋಕ ಇರ್ಬೋದು ಅಲ್ಲಿ. ಇರಲಿ.
Thank you.
Thank you ma'am.